ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಇವತ್ತಿನ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಈಗಂತೂ ಎಕ್ಸಾಮ್ ಅಂತ ಮಕ್ಕಳು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಮಕ್ಕಳಿಗೆ ಜಾಲಿ ಮಾಡ್ಕೊಂಬರೋಣ ಅಂತ ಹೇಳಿ, ಎಂಜಾಯ್ ಮಾಡ್ಕೊಂಬರೋಣ ಅಂತ ಹೇಳಿ ಜಾಲಿ ಐಲ್ಯಾಂಡ್ಗೆ ಹೊರಟಿದ್ದೀವಿ. ಇದು ಬಂದು ನಮ್ಮ ಫ್ರೆಂಡ್ ಅವರು ಹೊಸದಾಗಿ ಶುರು ಮಾಡಿರೋವಂಥದ್ದು. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ವೀಡಿಯೋಸ್ ನೀವು ನೋಡ್ತಾ ಇದ್ದರೆ ಅದರಲ್ಲೇ ಗೊತ್ತಾಗುತ್ತೆ. ಬಟ್ ಇದೊಂಥರ ಸಪ್ರೇಟ್ ಮಕ್ಕಳಿಗಾಗೆ ಮಾಡಿರುವಂಥದ್ದು ಬ್ಲಾಗ್ ಅಂತಲೂ ಕೂಡ ಅನ್ಕೋಬಹುದು. ಜೊತೆಗೆ ಒಂಥರ ಹೆಂಗೆ ಅನಿಸ್ತು, ನಮ್ಮಲ್ಲೂ ಕೂಡ ಅಥವಾ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲೂ ಕೂಡ ಈ ಥರದ್ದು ಒಂದು ಯೂನಿಕಾಗಿ ಯೋಚನೆ ಮಾಡಿ ಮಕ್ಳಿಗೋಸ್ಕರ ಒಂದು ಸ್ಪೆಷಲ್ ಅಂತಲೇ ಅವರು ಮಾಡಿರೋದ್ರಿಂದ ನಂಗೊಂಥರ ಎಕ್ಸೈಟ್ಮೆಂಟ್ ಆಗಿತ್ತು. ಯಾವ ರೀತಿಯಾಗಿದೆ, ಹೇಗಿದೆ, ಹೋಗಬೇಕು, ನೋಡಬೇಕು ಅಂತ. ಲಾಸ್ಟ್ ವೀಕೆ ಅವರು ಇನ್ವೈಟ್ ಮಾಡಿದರು. ಅಂದರೆ ಅವತ್ತು ಚೈತನ್ಯನ ಬರ್ಡೇ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಈ ವಾರ ಒಂದು ಎಂಜಾಯ್ ಮಾಡೋದಕ್ಕೆ ಅಂತಲೇ ಹೊರಟಿದ್ದೀವಿ. ಓಕೆ, ಫೈನಲಿ ರೆಡಿ ಆಗಿದ್ದಾಯಿತು. ಇನ್ನೇನು ಫ್ರೆಂಡ್ ಬರಬೇಕು, ದೀಪಿಕಾ ಅವರು. ಅವ್ರು ಬಂದಮೇಲೆ ಹೊರಡೋದು ಅಷ್ಟೇ. 3 ಗಂಟೆಗೆ ಹೇಳಿದರು, 2:45 ಆಯಿತು. ಯಾಕಂದರೆ ಯಾವಾಗಲೂ ಲೇಟು ನಾವು ರೆಡಿ ಆಗೋದು. ನಾನಾಗಲಿ, ನನ್ನ ಮಗಳಾಗಲಿ, ನನ್ನ ಮಗ ಆಗಲಿ, ನಾವೆಲ್ಲ ರೆಡಿ ಆಗೋದು ಸ್ವಲ್ಪ ಲೇಟು. ನನ್ನ ಮಗಳು ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದಾಳೆ. ಆಯಿತು, ಜಸ್ಟ್ ಆಟ ಆಡೋದಕ್ಕೆ ಪ್ಲೇ ಗ್ರೌಂಡ್, ಪ್ಲೇ ಹೋಮ್ ಅದು ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ ನಿನಗೆ ಏನು ಎತ್ತ ಅಂತ. ಯಾಕಂದರೆ ಲಾಸ್ಟ್ ವೀಕ್ ಓಪನ್ ಆಗಿರೋವಂಥದ್ದು. ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಮಕ್ಳಿಗೂ ಕೂಡ, ಯಾವ ರೀತಿಯಾಗಿರುತ್ತೆ, ಏನೆಲ್ಲ ಒಂದು ಆಟ ಆಡೋವಂಥದ್ದು ಇದೆ ಅಂತೆಲ್ಲ. ಹಾಗಾಗಿ ನನಗೂ ಕೂಡ ಒಂದು ಸ್ವಲ್ಪ ಫ್ರೆಂಡ್ ಜೊತೆ ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ದಂಗೆ ಅನಿಸುತ್ತೆ. ಮಕ್ಳಿಗೂ ಕೂಡ ಈ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಫ್ರೀ ಅಂತಲೂ ಕೂಡ ಅನಿಸುತ್ತೆ. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಇವತ್ತು ಪ್ಲ್ಯಾನ್ ಮಾಡಿದ್ದು. ಅವ್ರು ಬಂದಮೇಲೆ ಪರಿಚಯ ಮಾಡಿಸ್ತೀನಿ ನಮ್ಮ ಫ್ರೆಂಡ್ ಯಾರು ಅಂತ ಹೇಳಿ. ಚಿಂಟುವಿನ ಕ್ಲಾಸ್ಮೇಟ್, ಅಲ್ಲ ಸಾರಿ, ಚಿಂಟುವಿನ ಕ್ಲಾಸ್ಮೇಟು ಚಿಂಟು ಮತ್ತು ಅವ್ರ ಫ್ರೆಂಡು. ಕ್ಲಾಸ್ಮೇಟ್ ಅಂದರೆ ಗೊತ್ತಿದೆಯಲ್ಲ, ನಾವು ಅವರು ಫ್ರೆಂಡ್, ಹಾಗೆ ಫ್ರೆಂಡ್ ಆಗಿರುವಂಥದ್ದು. ಬಂದಮೇಲೆ ಪರಿಚಯ ಮಾಡಿಸ್ತೀನಿ, ತೋರಿಸ್ತೀನಿ. ನಾನು ಇಷ್ಟೇ ರೆಡಿಯಾಗಿರೋದು. ಅಯ್ಯೋ ಜುಮ್ಕ ಅಂದರೆ ಈ ಥರ ಎಲ್ಲಾದರೂ ಮಕ್ಳು ಕರ್ಕೊಂಡು ಹೋಗಬೇಕು ಅಂತಂದರೆ ಈ ಥರದ್ದು ಹಾಕ್ಕೊಂಡೋದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಹಾಕ್ಕೊತೀನಿ ಅಷ್ಟೇ. ಜಸ್ಟ್ ಒಂದು ಬ್ಯಾಂಗಲ್, ವಾಚ್ ರೆಡಿ. ಇನ್ನೇನಿದ್ರು ಹೊರಡೋದು. ಒಂದು ವಾಟ್ರ್ ಬಾಟ್ಲ್ ಒಂದು ಇಟ್ಕೊಂಡಿದ್ದೀನಿ ನಾನು, ನೀರೊಂದು ಬೇಕಾಗಿತ್ತು, ವಾಟ್ರ್ ಬಾಟ್ಲ್ ಇಟ್ಕೊಂಡಿದ್ದೀನಿ. ಏನಾದರೂ ಹೊರಗೆ ತಿನ್ನೋ ಪ್ಲ್ಯಾನಿಂಗ್ ಇದೆಯಾ ಇಲ್ಲ ಗೊತ್ತಿಲ್ಲ. ಮೇ ಬಿ ಆ ಕಡೆಯಿಂದ ಬರ್ತಾ ಏನಾದರೂ ಮಕ್ಳಿಗೆ ಸ್ನ್ಯಾಕ್ಸ್ ಆ ಥರದ್ದು ಏನಾದರೂ ತಿನ್ಸ್ಕೊಂಡು ಕರ್ಕೊಂಬರೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ. ನೋಡೋಣ ಹೇಗಾಗುತ್ತೆ ಏನು ಎತ್ತ. ಓಕೆ, ನೀವೇ ಹೇಳ್ಕೋಬೇಕಪ್ಪ ನಮಗೆ ನಿಮ್ಮದೆಲ್ಲ, ನೀವೇ ಕರ್ಕೊಂಡು ಹೋಗ್ತಾ ಇರೋದು. ನಮ್ಮ ಫ್ರೆಂಡ್ ಇವರು ದೀಪಿಕಾ ಅಂತ ಹೇಳಿ.
ಹಾಯ್.
ಅವ್ರು ಹೇಳ್ತಾರೆ, ನಾನೇನಿದ್ರು ಅವ್ರು ಹೇಳೋದನ್ನ ಕೇಳೋ ಅಂಥದ್ದು, ತೋರಿಸೋ ಅಂಥದ್ದು ಅಷ್ಟೇ. ಈಗ ಅವರೇ ಕರ್ಕೊಂಡು ಹೋಗ್ತಾ ಇರೋದು. ಎಲ್ಲ ಮಕ್ಳಿಗೊಂದು ಏನಂತ ಹೇಳ್ತಾರೆ, Play area.
Play area. Jolly Island.
Jolly Island.
ಹಿಂಗೆ ಹೋಗ್ಬೋದು?
ಓ, ಹಿಂಗೆ ಹೋಗ್ಬೋದು. ಇದೆ ಸೇಮ್ ನೀವು ಬಂದ್ರಲ್ಲ ಅದೇ ರೋಡ್ ಅದು.
See, my mother told the name.
ಹಾಂ, ಓಕೆ.
ಇದೆಲ್ಲ ನಮ್ಮದೆಲ್ಲ area dead end ಅಪ್ಪ.
My mother told the name of the play area.
ಯಾವ ರೋಡಲ್ಲಿ ಬರ್ತೀವಿ ಆ ರೋಡಲ್ಲೇ ರಿಟರ್ನ್ ಹೋಗಬೇಕು.
ಸರಿ ಸರಿ, ಓಕೆ.
ಹೇಗೆ ಸುತ್ತಿದ್ರು ಇದೇ ಮೇನ್ ಇರೋದು.
ಹಾಂ,
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ 25 ಕಿಲೋಮೀಟರ್ಸ್ ಆಗುತ್ತೆ.
25 ಕಿಲೋಮೀಟರ್ಸ್. ಏನು ಅಷ್ಟು ದೂರ ಹೋಗ್ಬಿಟ್ಟು ಜಾಲಿ ಏರಿಯಾ ಮಾಡಿಬಿಡಿದ್ರ ನಮಗೆ?
ಅದು ಅಲ್ಲಿ ಆ ಕಡೆ ಯಾವುದೂ ಇಲ್ಲ.
ಓಕೆ.
ಸೊ ಒಂದು ಹೊಸದಾಗಲಿ ಅಂತ ನಾವು ಹಾಗೆ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹ್ಞೂ ಅಂದ್ ಯಾವ ಥರ ಇದೆ ಇದೆಲ್ಲ? ಅಲ್ಲೇ ಹೋಗ್ತಾ ಅಲ್ಲೇ ನೋಡ್ತಾ ಮಾತಾಡೋಣ ಎಲ್ಲನೂ. ಬಟ್ ಹಾಗೆ ಡ್ರೈವ್ ಮಾಡ್ತಾ ಕೆಲವೊಂದು ತಿಳ್ಕೊಳ್ತೀನಿ ನಾನು, ಏನಾದರೂ ಹೇಳೋದಕ್ಕೆ ನನಗೂ ಗೊತ್ತಾಗುತ್ತಲ್ಲ.
ಓಕೆ ಓಕೆ.
ಅಲ್ಲಿ ಯಾವ ಥರ ಅಂದರೆ ಏಜ್ ಗ್ರೂಪ್ ವೈಸ್ ಏನಾದರೂ ಆಟ ಆಡೋದು ಆ ಥರ ಇದೆಯಾ ಏನಾದರೂ?
ಅದು ಫ್ರಮ್ ನ್ಯೂ ಬಾರ್ನಿಂದ 12 ಇಯರ್ಸ್ವರೆಗೂ ಇದೆ.
ಹಾಂ, 12 ಇಯರ್ಸ್ವರೆಗೂ.
ಆಲ್ ಸಾರ್ಟ್ಸ್ ಆಫ್ ಗೇಮ್ಸ್ ಇದೆ.
ಹಾಂ ಹಾಂ
Well, it's there.
ಸೊ
My sister is 13. My sister is 14, I think so.
ಒಂದು ಎರಡು ಯೂನಿಕ್ ಆಗಿರೋ ಗೇಮ್ಸ್ ಇದೆ.
ಹಾಂ
ಇನ್ಕ್ಲೈನ್ ಟ್ರಾಂಪೋಲಿನ್ನು ಮತ್ತು ರೋಪ್ ಕೋರ್ಸ್
ಓಕೆ.
14 and a half.
ಬರುತ್ತಲ್ಲ ನಿಮಗೆ ಮಾಲ್ಸಲ್ಲೆಲ್ಲ,
ಹಾಂ ಹಾಂ,
You are 9, I know that.
ಸಾರಿ, ಇದು ರೆಸಾರ್ಟಲ್ಲಿರುತ್ತಲ್ಲ ರೋಪ್ ಕೋರ್ಸ್, ಆ ಥರದೊಂದು ನಾವು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದೀವಿ ಅಲ್ಲಿ.
ಹೌದು ಹೌದು. ಹಾಂ ಹಾಂ, ಓಕೆ. ಈಗ 1 ವೀಕ್ ಆಗಿದೆ ಅಷ್ಟೇ ಓಪನ್ ಮಾಡಿ ಇವರು
ಮತ್ತು ಹಾಂ, ಒನ್
I came to
ಕೂಡ.
week ಆಗಿದೆ ಅಷ್ಟೇ.
ಹಾಂ,
school and I met Atharv and I saw Anush.
so ಮಕ್ಕಳು, ನಮ್ಮ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು ಆವತ್ತು ಓಪನಿಂಗ್ ದಿವಸ.
ಇವತ್ತು ನಾವು ನಮ್ಮ ಮಕ್ಳ ಜೊತೆ ಎಂಜಾಯ್ ಮಾಡೋದು
ಸೊ
I forgot. My mother is taking me to study on.
ಅಂದರೆ ಒಂಥರ ಯಾವಾಗಲೂ ವೀಕೆಂಡ್ಸ್ ಮಾತ್ರನಾ ಅಥವಾ ಎವ್ರಿ ಡೇ ಇರುತ್ತಾ?
ಎವ್ರಿ ಡೇ ಇರುತ್ತೆ.
Someone should do it for him.
timings ಎಲ್ಲ ಏನಾದರೂ ಇದೆಯಾ ಆ ಥರ?
ಟೈಮಿಂಗ್ಸ್ ಮಾರ್ನಿಂಗ್ 10ರಿಂದ
I don't know how to do.
ಹ್ಞೂ.
ಈವ್ನಿಂಗ್ 8ವರೆಗೂ ಇದೆ. ಸ್ಯಾಟರ್ಡೆ ಸಂಡೇಸು 9ವರೆಗೂ ಓಪನ್ ಮಾಡಿರ್ತೀವಿ.
This is the petrol station.
O, ಅಂದರೆ ಎವ್ರಿ ಡೇ ಇರತ್ತೆ.
ಹಾಂ, ಎವ್ರಿ ಡೇ ಇರುತ್ತೆ.
ಅದು ಬರೀ ಆಟ ಆಡೋ ಅಂಥದ್ದಷ್ಟೇ.
No, he's telling
ಏನಾದರೂ ಮಕ್ಳು
ಹೌದೌದು,
nearby.
ಕರ್ಕೊಂಬಂದು ಎಂಜಾಯ್ ಮಾಡೋ
ಅದೇ
I said
ಅಂಥದ್ದಿದ್ರೆ
ಒಂದು small party area,
near only, not that is the landmark.
ಏರಿಯಾನೂ ಕೂಡ.
birthday parties ಇಲ್ಲ ಕಿಟಿ ಪಾರ್ಟಿ ಅದೆಲ್ಲ.
ಓಕೆ, ಹಾಂ. ಅಂದರೆ ನೀವೇ ಅರೇಂಜ್ ಮಾಡಿಕೊಡ್ತೀರಾ ಟ್ರೀಟ್ ಏನಾದ್ರೂ ಆ ಥರದ್ದೆಲ್ಲ ಸ್ನ್ಯಾಕ್ಸು?
ಎಲ್ಲ ನಾವು ಅರೇಂಜ್ ಮಾಡ್ತೀವಿ.
ಹಾಂ,
ನಮ್ಮದೇ ಪ್ಯಾಕೇಜಸ್ ಎಲ್ಲ ಇದೆ.
ಓಕೆ. ಅಂದರೆ ಮಿನಿಮಮ್ ಎಷ್ಟು ಜನ ಸೇರ್ಬೋದು, ಎಷ್ಟು ಜನ ಸೇರಿ?
ಸೊ ಮಿನಿಮಮ್ ಒಂದು 10 ಜನ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಓಕೆ, 10 ಮೆಂಬರ್ಸ್ವರೆಗೂ.
10 ಮೆಂಬರ್ಸ್, 10ರಿಂದ 30ವರೆಗೂ ನಮ್ಮದು ಕೆಪಾಸಿಟಿ ಇದೆ.
ಅಂದರೆ ಅವರ್ಸ್ ಇವಾಗೆಲ್ಲ. ಹಾಂ, ಓಕೆ.
ಸೊ
ಅಂದರೆ ಎಲ್ಲ ಅರೇಂಜ್ಮೆಂಟ್ ನಿಮ್ಮದೇ ಇರುತ್ತೆ. ಜೊತೆಗೆ ಸ್ನ್ಯಾಕ್ಸ್ ಆಗ್ಬೋದು ಅಥವಾ ಡಿನ್ನರ್ ಆಗ್ಬೋದು, ಏನೇ ಇದ್ದರೂ ನೀವೇ ಎಲ್ಲನೂ ಪ್ರೊವೈಡ್ ಮಾಡಿ ಕೊಡ್ತೀರಾ ಎಲ್ಲನೂ.
ನಮ್ಮದೇ ಇರುತ್ತೆ. ಅದೇ ನೀವು ನಾವೇ ಎಲ್ಲ ಅರೇಂಜ್ ಮಾಡ್ತೀವಿ. ನಮ್ಮದು ಪ್ಯಾಕೇಜ್ ಇದೆ, 3 ಪ್ಯಾಕೇಜು.
ಓಕೆ, ಹಾಂ.
ಸೊ ಅದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದೆ.
ಅಲ್ಲಿ ಹೋಗ್ತಾ ನೋಡ್ತಾ ನಾವು ಎಕ್ಸ್ಪ್ಲೈನ್ ಮಾಡ್ಕೊಂಡು ತಿಳ್ಕೊಳ್ಳೋಣಪ್ಪ. ಫಸ್ಟ್ ಟೈಮ್ ನಾನು ಕೂಡ ಹೋಗಿ ನೋಡ್ತಾ ಇರೋದು. ಇಲ್ಲ, ನಮ್ಮ ಚಿಂಟು ಫ್ರೆಂಡ್ ನೈಟ್ ವೀಕ್ ಅಲ್ಲ, ನೈಟ್ ವೀಕ್ ಅವ್ನು ಯಾಕೋ ಮಾತಾಡ್ತಾ ಇಲ್ಲ. ಇಬ್ಬರು NENA, night week and Nikhil ಒಂದೇ ಸ್ಕೂಲು, ಒಂದೇ ಕ್ಲಾಸು.
ಮಮ್ಮ, ಇಲ್ಲಿ ಮಾತಾಡ್ಬಿಟ್ರೆ ಇಲ್ಲಿ ಫುಲ್ಲು ಎನರ್ಜಿ ಕಡಿಮೆ ಆಗತ್ತಲ್ಲ, ಆಟಾಡೋಕ್ಕಾಗಲ್ಲ.
ಹಾಂ, ಓಕೆ, ಅದಕ್ಕೋಸ್ಕರ ಮಾತಾಡ್ತಿಲ್ಲ ಮಗನೇ.
ಓಕೆ,
ಗೇಟಿಂದ ಬಿಟ್ಟು ಹೊರಗೆ ಬರೋ ತನಕ, ಲಾಸ್ಟ್ ಮೂಮೆಂಟ್ ತನಕನೂ ಮಾತಾಡ್ತಿರ್ತೀರಾ.
ಹಾಂ, ಅದೇನೋ ಮಾಡ್ತೀರಲ್ಲ ನೀವು, ಅದನ್ನು ಮಾಡಿ.
ಏನು?
ಮಾತಾಡ್ತಾನೆ ಇರ್ತಾರೆ, ಆಟ ಆಡ್ತಾನೆ ಇರ್ತಾರೆ.
ಒಂದು ಹ್ಯಾಂಡಲ್ಲಿ ಅಲ್ಲ,
ಹ್ಯಾಂಡ್ ಕ್ರಿಕೆಟ್.
ಹ್ಯಾಂಡ್
ಅವ್ರದ್ದೇನೋ ಸಿಂಬಲ್ ಇದೆ ಹೊಡಿಯೋದೆಲ್ಲ.
ಅವ್ರದ್ದು ಫ್ರೆಂಡ್ಶಿಪ್ದು.
ಹಾಂ, ಫ್ರೆಂಡ್ಶಿಪ್ದು.
ಓಕೆ, ಟೈಮಿಂಗ್ಸು ಅಲ್ಲೆಲ್ಲ ಹೋದ್ಮೇಲೆ ನೋಡಿಬಿಟ್ಟು ಕೇಳಿ ತಿಳ್ಕೊಳ್ಳೋಣ. ಬೆಳಿಗ್ಗೆಯಿಂದನೂ ಶುರು ಆಗುತ್ತೆ.
I thought you did know.
ನಾನೇನು ಅಂದ್ಕೊಂಡಿದ್ದೆ ಅಂದರೆ ಪ್ಲೇ ಏರಿಯಾ ಅಂತ ಹೇಳಿದ್ರೆ, ಅಂದರೆ ಮಕ್ಕಳದು ಪ್ಲೇ ಹೋಮ್ ಟೈಪಲ್ಲಿ ಅದನ್ನು ಕೂಡ ಮಾಡ್ತೀರಾ?
ಪ್ಲೇ ಹೋಮ್ ಇಲ್ಲ, ಬಟ್ ನಾವು
ಹಾಂ
Which subject do you like?
ಫ್ಯೂಚರಲ್ಲಿ ಮಕ್ಕಳಿಗಂತ ಸಮ್ಮರ್ ಕ್ಯಾಂಪು
ಹಾಂ
Kannada?
ಮತ್ತು ಏನಾದರೂ
ಹಾಂ ಹಾಂ ಹಾಂ
I love math.
Classes conduct ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಓಪನ್ ಆಗಿದೆ ಅಲ್ಲ,
ಓಕೆ,
When you go to high school, you will get
ಈಗ ಇನ್ನು ನಮಗೂ ಹೊಸದು
ಪ್ಲ್ಯಾನಿಂಗ್ ಬೇಕು ನೆಕ್ಸ್ಟು plan
hardest
plan, next ಪ್ಲ್ಯಾನ್ ಮಾಡ್ತಾ
ಮಾಡ್ತಾ ಮಾಡ್ತಾ
I did
Your best friend is only telling you,
ಅದನ್ನೆಲ್ಲ ಇದು ನಾನು ತಿಳಿಸ್ತೀನಿ,
see. I did
listen to me.
ಹೇಗೆ ಮಾಡೋದು ಅಂತ
something.
ಹೆಂಗೆ ಹೆಂಗೆ ಮಾಡ್ತೀವಿ ಏನು ಅಂತ.
See, my mother,
ನಮಗೂ
ನಾನು
my sister, no, she
ಒಂದು ಗೊತ್ತಾಗತ್ತೆ ಇವಾಗ ಯಾವ್ಯಾವ ಥರ ಇರುತ್ತೆ
ಮತ್ತು
told that it will be
ನಮ್ಮ
ನಮ್ಮ
hard.
ಫ್ರೆಂಡ್ಸ್ಗಳಿಗೆಲ್ಲನಿಗೂ ಕೂಡ.
Instagram follow ಮಾಡಿ ಅಂತ, page follow
I told her that it will not be hard
Instagram
ಮಾಡಿ.
for me, and we did a challenge.
ನನಗೆ ಲಿಂಕ್ ಕಳಿಸಿ, ಒಂದು ನಿಮಿಷ ಇರೋ, Instagram ಲಿಂಕ್ನ ಅವರು ಶೇರ್ ಮಾಡಲಿ ನನಗೆ.
Okay, go to schools. Yeah.
ನಾನು ಅದನ್ನು description ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.
Come to high school, you will understand what's the risk of us. That's
ಇವ್ರದ್ದು ಒಂದು Instagram
Okay,
enjoy your time, don't fight.
ಇದೆ, Check ಮಾಡಿ. ಜೊತೆಗೆ ಯಾರೆಲ್ಲ ಹೋಗಿ ಆಟ ಆಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಮಕ್ಳಿಗೆ ಒಂದು ಒಳ್ಳೆ
okay. I'll see how will it be.
You both will be juggled up.
Happy feel ಕೊಡಬೇಕು ಅಂತಂದರೆ
Oh, I still
You will be one
ಹೋಗಬಹುದು
love
side, he'll be one side.
ಅನ್ನೋದು
math only.
ಅದೇ ಒಂದು ಲಾಂಗ್ ಡ್ರೈವ್,
ನನಗಂತೂ ಖುಷಿ.
No, we'll be both on side.
relax ಆಗೋಕೆ ಲಾಂಗ್ ಡ್ರೈವ್ ಹೋಗಿ ಪ್ಲೇ ಏರಿಯಾ.
ಯಾಕಂದರೆ ನನಗೆ ಅವರು ವೀಡಿಯೋ ಕಳಿಸಿದ್ರಿಂದ ವೀಡಿಯೋದಲ್ಲಿ ನೋಡಿದ್ದೀನಿ ನಾನು ಏನೇನೆಲ್ಲ
ಹಾಂ,
We already have new friend.
ಇದೆ ಅಂತ. ಹಾಗಾಗಿ ಒಂದು ಹ್ಯಾಪಿ ಫೀಲ್. ಅದು ಏನಂದರೆ ನಮ್ಮ ಫ್ರೆಂಡೇ ಮಾಡಿರೋದ್ರಿಂದ ಒಂಥರ ಖುಷಿ.
What about you?
ನಮ್ಮಲ್ಲೂ ಒಬ್ಬರು ಈ ಥರದ್ದು ಅವ್ರದ್ದೇ ಒಂದು creative ಥಿಂಕಿಂಗಲ್ಲಿ ಮಕ್ಳಿಗೋಸ್ಕರ ಅಂತ ಹೇಳಿ ಮಾಡಿದಾರಲ್ಲ ಅಂತ ಹೇಳಿ.
My best friend came to my We were not close that
okay, ಬನ್ನಿ
Very.
much, but when we got together, we sat together also
ನೋಡೋಣ ಹೋಗಿ. ಎಲ್ಲಿ ಬರುತ್ತೆ ಅದು ಏರಿಯಾ ಅಂದರೆ places?
area ಬಂದುಬಿಟ್ಟು ನಿಮಗೆ KR.
separately, and we got very close now.
ಪುರದ ಹತ್ರ.
KR Puram. ಹಾಂ,
ಹಾಂ, KR. ಪುರದ ಹತ್ರ, TC Palya
TC Palya layout.
ಹಾಂ,
Okay, ಅದನ್ನು ನೀವು ಅಂದರೆ ನನಗೆ ಲೊಕೇಶನ್ಸ್ನೆಲ್ಲ ಶೇರ್ ಮಾಡಿ, ಲಿಂಕು.
ಲೊಕೇಶನ್ನು, ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲನೂ ನಾನು ಲಿಂಕ್ ಕೊಡ್ತೀನಿ.
ನಾನು ಲಿಂಕ್ ಎಲ್ಲನೂ ಎಲ್ಲ ಕಂಪ್ಲೀಟ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಜೊತೆಗೆ Location ಕೂಡ ಶೇರ್ ಮಾಡಿರ್ತೀನಿ.
He keeps on kicking the desk. Every time.
ನೀವು ಯಾಕಂದರೆ ಎಷ್ಟೊಂದು ಹೇಳೋದು ಗೊತ್ತಾಗೋದಿಲ್ಲ ಎಷ್ಟೋ ಜನಕ್ಕೆ, ಹಾಗಾಗಿ ನೀವು ಲೊಕೇಶನ್ನ ಆರಾಮ್ಸಾಗಿ check ಮಾಡಿಕೊಂಡು ನೋಡ್ಕೊಂಡು ಹೋಗಬಹುದು.
He's very annoying. That's why that Suma, whatever that name is, that one teacher always you always
ನಾವು ಹೊರಟ್ವಿ ಒಂದು 3 ಗಂಟೆಗೆಲ್ಲ ಹೊರಟ್ವಿ. ಬಟ್ ನಮ್ಮ ಮನೆಯಿಂದ ಸುಮಾರು ದೂರ ಆಯಿತು. KR Puram, TC Palya ಅಂದರೆ ನಾವಿರೋದು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ, ಬನಶಂಕರಿ ಸೆಕೆಂಡ್ ಸ್ಟೇಜು. ಅಲ್ಲಿಂದ ನಾವು ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಸುಮಾರು ಈ ಒಂದು ಟ್ರಾಫಿಕಲ್ಲಿ 1.25 ಅವರ್ ಆಯಿತು ಅಂತ ಅನ್ಬೋದು. ಅದ್ರ ಜೊತೆಗೆ ಏನಂದರೆ ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಹೋದರೆ ಏನು ಜೋರು ಮಳೆ ಅಂತೀರಾ, ಯಪ್ಪ ನನಗೆ ಈ ಲೆವೆಲಿಗೆ ಮಳೆನ, ಅಲ್ಲೆಲ್ಲ ಅಷ್ಟು ಬಿಸಿಲು ಸೆಕೆ ಅನ್ನೋ ಥರ ಇತ್ತು, ಇಲ್ಲಿ ನೋಡಿದ್ರೆ ಇಷ್ಟು ಮಳೆ ಅಂತ ಮಧ್ಯದಲ್ಲಿ. ಮತ್ತು ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಸ್ವಲ್ಪನೂ ಮಳೆ ಇಲ್ಲ. ಒಂಥರ ಹೇಗೆ ಅಂತಂದರೆ ಫಸ್ಟ್ ಟೈಮು ಮಕ್ಕಳು ಕರ್ಕೊಂಡು ಈ ಥರ ಒಂದು ಹೋಗ್ತಾ ಇರೋದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನನ್ನ ಹಾಗೆ ಅವರು ಕೂಡ ಕಾರ್ ಡ್ರೈವಿಂಗ್ ಮಾಡ್ತಾರೆ. ಒಂಥರ ಖುಷಿ ಇತ್ತು ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀವಿ ಅಂತ. ಜೊತೆಗೆ ಅವರು ಒಂದು ಹೊಸದಾಗಿ ಓಪನ್ ಮಾಡಿರೋವಂಥದ್ದು, ಶುರು ಮಾಡಿರೋವಂಥದ್ದು.
ಏನೋ ಒಂದು ಹೋಪ್ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತಲ್ಲ. ಇವಾಗ ನಾವು ಫಸ್ಟ್ ಒಂದು ಯೂಟ್ಯೂಬ್ ಶುರು ಮಾಡಬೇಕಾದ್ರೆ ನಮಗೆ ಯಾವ ರೀತಿಯ ಫೀಲಿಂಗ್ಸ್ ಇರುತ್ತೆ ಅಥವಾ ಯಾವ ರೀತಿಯಾಗಿ ಜನ ಒಪ್ಕೊಳ್ತಾರೆ, ಇಷ್ಟಪಡ್ತಾರೆ, ಯಾವ ರೀತಿಯಾಗಿ ಅದನ್ನು ಒಂಥರ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ ಅನ್ನೋದು ಅಂತ. ಅದೇ ರೀತಿ ಇವರು ಕೂಡ. ಬಟ್ ಇದು ಬಂದು TC ಪಾಳ್ಯದಲ್ಲಿ ಇರುವಂಥದ್ದು. ಇಲ್ಲಿ ಉಡುಪಿ ಸ್ವಾಗತ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಲೊಕೇಟ್ ಆಗಿದೆ ಇದು ಜಾಲಿ ಐಲ್ಯಾಂಡ್ ಅಂತ. ಇದು ಒಂದು ಹೊಸ ಬಿಲ್ಡಿಂಗ್ ಇರೋದ್ರಿಂದ ಇವಾಗ ಸ್ವಲ್ಪ ಲಿಫ್ಟ್ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ಪ್ರೆಸೆಂಟ್ ಏನಾದರೂ ಹೋಗಬೇಕು ಅಂದರೆ ಸ್ವಲ್ಪ ಸ್ಟೆಪ್ಸ್ ಹತ್ಕೊಂಡೇ ಹೋಗಬೇಕಾಗತ್ತೆ. ಮಕ್ಳಿಗಂತೂ ಮಸ್ತ್ ಮಜಾ ಮಾಡೋ ಜಾಗ ಅಂತ ಅಂತೀನಿ. ನನಗೆ ನನ್ನ ಬ್ರದರ್ ಏನಿದ್ದಾರೆ, ನಮ್ಮ ಅಣ್ಣನ ಮಕ್ಕಳನ್ನ ಕರ್ಕೊಂಬರ್ಬೇಕಾಗಿತ್ತು ಅಂತ ಫೀಲ್ ಆಯಿತು. ಯಾಕಂದರೆ ನಮ್ಮ ಅಣ್ಣಂಗೆ ಹೇಳಿದ್ದೆ ನನ್ನ ಮಕ್ಕಳನ್ನ ಕಳಿಸ್ಕೊಡಿ ಅಂತ. ಬಟ್ ಅವರು ಎಕ್ಸಾಮ್ ಇತ್ತು ಅಂತ ಹೇಳಿ ಕರ್ಕೊಂಬಂದಿರಲಿಲ್ಲ. ನಂಗೆ ತುಂಬ ಬೇಜಾರಾಯಿತು ನನಗೆ. ಯಾಕೆಂದರೆ ನಮ್ಮ ಚೆರಿ ಏನಿದ್ದಾಳೆ ಅವಳು ಈ ಜಾಗದಲ್ಲಿ ಬಂದಿದ್ದರೆ ಮಾತ್ರ ಸಖತ್ ಎಂಜಾಯ್ ಮಾಡ್ತಾಯಿದ್ಲು. ಎಷ್ಟು ಎಂಜಾಯ್ ಮಾಡ್ತಿದ್ಲು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಜೊತೆಗೆ ನಮ್ಮ ಪಾರ್ಥನೂ ಅಷ್ಟೇ. ನಂಗೊಂಥರ ಈ ಒಂದು ಈಗ ಈ ಥರದ್ದೆಲ್ಲ ಬಂದಾಗ ಫೀಲ್ ಆಗುತ್ತೆ, ಓಕೆ ನಮ್ಮ ಅಣ್ಣನ ಮಕ್ಕಳನ್ನು ಕರ್ಕೊಂಬರ್ಬೇಕಿತ್ತು, ಎಲ್ಲ ಚೆನ್ನಾಗಿ ಆಟ ಆಡ್ತಿದ್ರು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಖಂಡಿತ ಮಕ್ಳನ್ನ ಕರ್ಕೊಂಬರ್ಬೇಕು, ಒಂದ್ಸರಿ ಕರ್ಕೊಂಬಂದು ಇಲ್ಲಿ ಚೆನ್ನಾಗಿ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ. ಒಂಥರ ಚೆನ್ನಾಗಿದೆ ನಿಜವಾಗ್ಲೂ, ತುಂಬ ಹೈಜೆನಿಕ್ ಆಗಿದೆ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ. ಜೊತೆಗೆ ಹೊಸ್ದಾಗಿ ಓಪನ್ ಆಗಿರೋದ್ರಿಂದ ಕೇಳೋದೇ ಬೇಡ, ಸೂಪರಾಗೇ ಇರುತ್ತೆ ಎಲ್ಲನೂ ಕೂಡ. ಒಂಥರ ನನಗೂ ಒಳಗಡೆ ಹೋಗ್ತಾ ಇದ್ದಂಗೆ ಒಂಥರ ಹ್ಯಾಪಿ ಫೀಲ್ ಅನ್ನೋ ಥರನೇ ಅನ್ನಿಸ್ತು. ನಾವು ಮಕ್ಕಳನ್ನ ಆರಾಮ್ಸಾಗಿ ಆಟ ಆಡೋಕೆ ಬಿಟ್ಟು ಇಲ್ಲಿ ಕೂತ್ಕೋಬೋದು, ಕೂತ್ಕೊಂಡು ಅವ್ರು ಆಟ ಆಡೋದನ್ನು ನೋಡ್ಬೋದು. ಇಲ್ಲಿ ಅಟೆಂಡರ್ಸರು ಕೂಡ ಇದ್ದಾರೆ. ನನಗೂ ಒಂಥರ ನೋಡಿದ ತಕ್ಷಣ ಖುಷಿ ಆಯಿತು, ಫೈನಲಿ ನನ್ನ ಫ್ರೆಂಡ್ ಕಡೆಯಿಂದ ಈ ಥರದ್ದು ಒಂದು ಪ್ಲೇಸ್ ನಾನು ನೋಡೋ ಹಾಗಾಯಿತು ಅಂತ. ನಾವೆಲ್ಲ ನಾರ್ಮಲ್ ಮಾಲಲ್ಲೆಲ್ಲ ಹೋಗಿ ನೋಡ್ತಾ ಇರ್ತೀವಿ, ಮಾಲ್ಗೆ ಹೋದಾಗ ಮಕ್ಳು ಆಟೋದಕ್ಕೆಲ್ಲ ಅಂತ. ಬಟ್ ಈ ಥರ ಆಟ ಆಡೋದಕ್ಕೆ ಅಂತಲೇ ಒಂದು ಪ್ಲೇ ಏರಿಯಾ ಇದೆ ಅನ್ನೋದೆಲ್ಲ ನಂಗೆ ಅಷ್ಟಾಗಿ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈಗಲೇ ಫಸ್ಟ್ ಗೊತ್ತಾಗಿದ್ದು ಮಕ್ಳಿಗೋಸ್ಕರ ಅಂತಲೇ ಈ ಥರ ಆಟ ಆಡೋದಕ್ಕೆ ಅಂತಲೇ ಸಪ್ರೇಟ್ ಇರುತ್ತೆ ಅಂತ.
ಬನ್ನಿ ದೀಪಿಕಾ ಅವರೇ. ಓಕೆ, ಇದೇ ನಮ್ಮ ದೀಪಿಕಾ ಅವ್ರದ ಒಂದು Hi hi.
Hi.
Finally ಬಂದ್ವಿ ನಾವು ಜಾಲಿ ಐಲ್ಯಾಂಡ್ಗೆ. ಇದೊಂದು ಪ್ಲೇ ಗೇಮ್ ಅಂತ ಹೇಳ್ಬೋದು, play area, indoor games ಎಲ್ಲ, ಕಂಪ್ಲೀಟ್ ಇಂಡೋರ್ ಗೇಮ್ಸ್ ಎಲ್ಲನೂ ಕೂಡ.
Play area, soft play area ಮಕ್ಕಳಿಗೆ. ಇಂಡೋರ್ ಗೇಮ್ಸ್ ಎಲ್ಲ ಇದೆ.
ಮತ್ತೆ ಇಲ್ಲಿ ಯಾವ ರೀತಿಯಾಗಿ ಟೈಮಿಂಗ್ಸ್ ಆಗ್ಬೋದು ಅಥವಾ ನಿಮ್ಗೆ ಯಾವ ರೀತಿ ಚಾರ್ಜಸ್ಸು?
ಟೈಮಿಂಗ್ಸ್ ನಮ್ಮದು ವೀಕ್ ಡೇಸ್ ಬಂದು 10 ಓ ಕ್ಲಾಕಿಂದ 8 ಓ ಕ್ಲಾಕ್ವರೆಗೂ ಇರುತ್ತೆ ಈವ್ನಿಂಗ್. ಮತ್ತು Saturday Sunday morning 10ಇಂದ evening 8.
Morning 10ಇಂದ Evening 8ವರೆಗೂ, morning 10ಇಂದ evening 8 ಓ ಕ್ಲಾಕ್ವರೆಗೂ ಇರುತ್ತೆ.
Evening 8 o'clock.
ಬಟ್ ಯಾವಾಗಲೂ ಇವ್ರು ಇರೋದಿಲ್ಲ, ಇವರ ಪಾರ್ಟ್ನರ್ಸ್ ಎಲ್ಲರೂ ಇವರೆಲ್ಲರೂ ಇರ್ತಾರೆ. <laughs> ಕಂಪ್ಲೀಟು ಇವರೇ ಇರ್ತಾರೆ. ಇವ್ರು ಆಮೇಲೆ ನಿಮ್ಮನ್ನ ನೋಡ್ಬಿಟ್ಟು ವಿಡಿಯೋದಲ್ಲಿ ಇವರೇ ಯಾಕಿಲ್ಲ ಅಂತ ಕೇಳಂಗಿಲ್ಲ, ಅವರೆಲ್ಲರೂ ಇರ್ತಾರೆ. ಎನಿ time main ಅಶ್ವಿನಿ ಅವರು.
Main Ashwini ಅಂತ ಅವ್ರು ನೋಡ್ಕೊತಾರೆ.
ಏನಾದರೂ ಎನ್ಕ್ವೈರಿ ಇದ್ದರೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ನ, ಏನು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಅದನ್ನು ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ.
ಶ್ಯೂರ್.
ಎನಿ ಎಂಕ್ವೈರಿ ಕಾಲ್ ಮಾಡ್ಬೋದು. ಟೈಮಿಂಗ್ಸ್ ಸೇಮ್ ಅಲ್ಲ, 10 to 8, 10 to 8 call ಮಾಡಿ.
10 to 9.
10 to 9, 1 hour extra weekend, Saturday, Sunday.
9, 1 hour extra. Weekend, Saturday, Sundays.
ಇಲ್ಲಿ ಯಾವ ಥರ ನಾವು ಒಳಗಡೆ ಬರಬೇಕು ಅಂತಂದರೆ ಮಕ್ಳ ಜೊತೆ ಪೇರೆಂಟ್ಸ್ ಎಷ್ಟು ಜನ ನಾವು ಇದು ಮಾಡ್ತೀರಾ, ನೀವು ಪ್ರೊವೈಡ್ ಮಾಡ್ತೀರಾ? ಯಾಕಂದ್ರೆ ಪೇರೆಂಟ್ಸ್ ಜೊತೆ
Parents, one parent compulsory.
Okay, ಹಾಂ,
ಮಕ್ಕಳ ಜೊತೆ ಇರಬೇಕು. ಮತ್ತು ಎಲ್ಲರೂ ಸಾಕ್ಸ್ ಹಾಕ್ಕೋಬೇಕು, ಸ್ವಲ್ಪ ಹೈಜೀನ್ ಅದು ಮೇಂಟೈನ್ ಮಾಡೋಕ್ಕೆ.
ಓಕೆ. ವಿತೌಟ್ ಸಾಕ್ಸ್ ಇಲ್ಲ ಹಾಗಾದರೆ ಅಲೌಡ್ ಇಲ್ವಾ?
ಹಾಂ, ಹೌದು.
ಇಲ್ಲೆಲ್ಲ ಮಕ್ಳು ಆಡೋದಕ್ಕೆ ಅಷ್ಟು ಕಂಫರ್ಟಬಲ್ ಇರುತ್ತಾ ಸಾಕ್ಸಲ್ಲಿ?
ಹಾಂ, ಇರುತ್ತೆ. ಅದು ಸ್ಲಿಪ್ ಆಗೋದು ಅದು ಆ ಥರ ಏನೂ ಆಗೋಲ್ಲ.
ಯಾಕಂದರೆ ಎಲ್ಲರೂ ಸಾಕ್ಸ್ ಹಾಕೊಂಡೇ ಬರಬೇಕು ಅಂದರೆ ಪ್ರೊವೈಡ್ ಮಾಡಬೇಕು ಅದೇ ಥರನೇ ಅಂದರೆ ಮಕ್ಕಳಿಗೆ ಕಂಫರ್ಟಬಲ್.
ಹಾಂ, ಹೌದು. ಅದು ನಮ್ಮ ಹತ್ರನೂ ಅವೈಲೇಬಲ್ ಇದೆ ಸಾಕ್ಸ್ ಬೇಕಂದರೆ. ಇನ್ ಕೇಸ್ ಅವ್ರು ಮರ್ತು ಬಂದರೆ ನಮ್ಮ ಹತ್ರ ಇರುತ್ತೆ.
ಓಕೆ,
ಸೊ ಅವ್ರು ಬೈ ಮಾಡಬೇಕಾಗುತ್ತೆ ಅಷ್ಟೇ.
ಬೈ ಮಾಡಬೇಕಾಗತ್ತೆ.
ಹಾಂ,
ಜೊತೆಗೆ ಇಲ್ಲಿ ಸುಮಾರು ಗೇಮ್ಸ್ ಎಲ್ಲನೂ ಕೂಡ ಇದೆ, ತೋರಿಸ್ತೀವಿ ಯಾವ ರೀತಿಯಾಗಿ ಇದೆ, ಹೇಗಿದೆ ಅಂತ. ಮತ್ತು ಏಜ್ ಎಷ್ಟರಿಂದ ಎಷ್ಟು ವರ್ಷದವರೆಗೂ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ?
ನಿಮಗೆ ಟಾಡ್ಲರ್ಸಿಂದ 12 ಇಯರ್ಸ್ವರೆಗೂ ಇಲ್ಲಿ ಆಟ ಆಡ್ಬೋದು.
12
ಸೊ ಎಲ್ರಿಗೂ ಇದಿದೆ, ಅವ್ರದ್ದವ್ರದ್ದೇ ಏಜಿಗೆ ತಕ್ಕಂಗೆ ಗೇಮ್ಸ್ ಇದೆ.
ಎಲ್ಲರಿಗೂ ಇರುತ್ತೆ.
ಸೊ ಎಲ್ಲನೂ ಅವರು ಯೂಸ್ ಮಾಡ್ಕೋಬೋದು.
ಮಕ್ಕಳನ್ನ ಈಗ ನಾರ್ಮಲಿ ಆಟ ಆಡೋದಕ್ಕೆ ಬಿಟ್ಟು ಅಪ್ಪ ಅಮ್ಮ ಎಲ್ಲಾದರೂ ಹೋಗಿ ಬರ್ತೀವಿ ಅಂತಂದ್ರೆ ಆ ರೀತಿ ಏನಾದರೂ ಅವೈಲೇಬಲ್ ಇದೆಯಾ?
ಒನ್ ಅವರ್. ನಾವಿನ್ನೂ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ನೋ.
ಸೊ ಫ್ಯೂಚರಲ್ಲಿ ಆ ಪ್ಲಾನ್ಸ್ ಇದೆ.
ಓಕೆ, ಮುಂದೆ ಫ್ಯೂಚರ್ ಪ್ಲಾನಿಂಗ್ ಆ ಥರ ಮಾಡ್ತಾರೆ.
ಫ್ಯೂಚರ್ ಪ್ಲಾನ್ಸ್ ಇದೆ, ಮಾಡ್ತೀವಿ.
ಬಟ್ ಇವಾಗ ಕಂಪಲ್ಸರಿ
ಸೊ ಇವಾಗ ಒನ್ ಪೇರೆಂಟ್ ಇರಬೇಕು ಅಂತ ನಾವು ಫಿಕ್ಸ್ ಮಾಡಿದ್ದೀವಿ.
One adult should accompany.
one adult.
ಒಂದು ಅಡಲ್ಟ್.
ಹಾಂ,
ಒಟ್ನಲ್ಲಿ ಒಂದು ಏನು ಮಕ್ಕಳು ಆಟ ಆಡೋಕೆ ಬರ್ತಾರೆ, ಅವ್ರ ಜೊತೆ ಒಂದು ಅಡಲ್ಟ್ ಇರಲೇಬೇಕಾಗುತ್ತೆ. ಅಕಸ್ಮಾತ್ ಇವಾಗ 10 ಇಯರ್ಸ್ ಇರೋರ್ನೆಲ್ಲ ಮಕ್ಳನ್ನ ಬಿಟ್ಟು ಹೋಗ್ಬೋದಲ್ಲ, ಅವರು ಏನು ನೋ ಪ್ರಾಬ್ಲಮ್ ಇರುತ್ತೆ, ಅವ್ರು ಇರ್ಬೋದಲ್ವಾ? ಅಂಥವ್ರಿಗೆಲ್ಲ ಓಕೆನಾ?
ಅವ್ರಿಗೆ ನೋ ಪ್ರಾಬ್ಲಮ್.
No problem.
ಅದೇ ನಾವು ನೇಮು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನೋಟ್ ಮಾಡ್ಕೊತೀವಿ. ಸೊ ಪೇರೆಂಟ್ಗೆ ಒಂದು 10 ಮಿನಿಟ್ಸ್ ಬಿಫೋರ್ ಕಾಲ್ ಮಾಡ್ತೀವಿ, ಅವರು ಬಂದು ಪಿಕ್ ಮಾಡ್ಕೋಬೇಕು.
ಯಾಕಂದರೆ ಇವಾಗ ನಮ್ಮ ಮಕ್ಳಿಗೆಲ್ಲ 9 ಇಯರ್ಸ್ 10 ಇಯರ್ಸ್ ಇರಲ್ಲ, ಅವ್ರು ಆಲ್ಮೋಸ್ಟ್ ಮೆಚುರಿಟಿ ಇರುತ್ತೆ, ಅವರು ಇರ್ತಾರೆ ಮಾಡ್ಕೊಂತ ಹಾಗಿದ್ರೆ ಬಿಟ್ಟು ಹೋಗ್ಬೋದು ಅವ್ರನ್ನ.
ಹೌದು, ಹಾಂ, ಅವ್ರು ಬೈ ಓನ್ ಮಾಡ್ಕೊತಾರೆಲ್ಲ. ಸೊ ಆವಾಗ ಬಿಟ್ಟು ಹೋಗ್ಬೋದು. ಅದೇ ಕಾಂಟ್ಯಾಕ್ಟ್ ನಂಬರು, ನೇಮ್ ಎಲ್ಲ ನೋಟ್ ಡೌನ್ ಮಾಡ್ಕೊತೀವಿ.
ಎಲ್ಲನೂ ಕೊಟ್ಟು ಬೇಕಾದ್ರೆ
ಒಂದು 10 ಮಿನಿಟ್ಸ್ ಬಿಫೋರ್ ಕಾಲ್ ಮಾಡ್ತೀವಿ, ಅವ್ರು ಬಂದು ಪಿಕಪ್ ಮಾಡ್ತಾರೆ.
ಮಿನಿಮಮ್ 1 ಅವರ್ ಇರುತ್ತೆ, 1 ಅವರ್.
ಒನ್ ಅವರ್ ಇದೆ. ಅಡಿಷ್ನಲ್ ತೊಗೊಂಡ್ರೆ ಅದರದ್ದೇ ಸಪ್ರೇಟ್ ಚಾರ್ಜಸ್ ನಾನು ಹೇಳ್ದಂಗೆ ಎಲ್ಲ ಬರುತ್ತೆ.
ಹಾಂ ಹಾಂ. ಜೊತೆಗೆ ಇಲ್ಲಿ ಯಾರಾದರೂ ಬರ್ಡೇ ಪ್ಲಾನಿಂಗ್ ಮಾಡೋರಿದ್ರೆ ಅದ್ರದ್ದು ಕೂಡ ಪ್ಲೇಸಸ್ ಇದೆ, ಅದು ಕೂಡ ಅರೇಂಜ್ಮೆಂಟ್ ಎಲ್ಲನೂ ಕೂಡ ಇದೆ.
ಪ್ಲೇಸ್ ಇದೆ, ಹೌದು. ನಮ್ಮದು ಇದು waiting cum party hall area.
Okay.
Jolly
Waiting cum party hall area ಇದೆಲ್ಲ.
ಹ್ಞೂ
ಸೊ ನಾವು ಇದು ಬ್ಯಾಕ್ ಡ್ರಾಪ್ಗೆ ಕಸ್ಟಮೈಸು ಮಾಡ್ತೀವಿ.
ಹ್ಞೂ. ಓ, ಇದೇ ಬರುತ್ತಾ ಈ ಒಂದು ಏರಿಯಾದಲ್ಲೇನ?
ನಮ್ಮದೇ ಒಂದು ಬೇಸಿಕ್ ಡೆಕೋರೇಷನ್ನು ಇದೆ. ಹೌದು, ಈ ಏರಿಯಾದಲ್ಲೇ ಬರುತ್ತೆ ಎಲ್ಲ.
ಈ ಏರಿಯಾದಲ್ಲೇ ಬರ್ಡೇದು ಏನಾದರೂ ಸೆಲೆಬ್ರೇಟ್ ಮಾಡೋ ಹಾಗಿದ್ರೆ ಮಕ್ಕಳಿಗೆ, ಅಂದರೆ ಈಗ ಎಷ್ಟೋ ಜನ ಯಾವ ರೀತಿ ಪ್ಲ್ಯಾನ್ ಮಾಡ್ತಾರೆ ಅಂದರೆ ಮಕ್ಕಳಿಗೆ ಬರ್ಡೇ ಪಾರ್ಟಿನೂ ಆಗಬೇಕು, ಜೊತೆಗೆ ಅವ್ರಿಗೆ ಆಟ ಆಡೋದು ಕೂಡ ಇರಬೇಕು.
and baby shower.
ಈ ಥರದ್ದು ಪ್ಲ್ಯಾನಿಂಗ್ ಮಾಡೋರಿಗೆ ಯಾವ ರೀತಿಯಾಗಿ ಚಾರ್ಜಸ್ ಇರುತ್ತೆ?
ನಮ್ಮದು 3 packages ಇದೆ.
Three plans.
ಹಾಂ, ಪ್ಯಾಕೇಜ್ ವೈಸ್ ಅದೆಲ್ಲ ನೀವು ಇವಾಗ ಓ
ಪ್ಯಾಕೇಜ್ ವೈಸ್ ಇದೆ. ಛೋಟಾ ಬಡ ಧಮಾಕ ಅಂತ. ಅದರ ಪಿಕ್ಚರ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಸೊ
ಓಕೆ, ಕಳಿಸ್ಕೊಡಿ, ಶೇರ್ ಮಾಡಿ. ಇದು ಬಂದು ಅವ್ರಿಗೆ ಬರ್ಡೇ ಏನಾದರೂ ಮಕ್ಕಳಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡೋರಿದ್ರೆ, ವಿತ್ ಗೇಮ್ಸು, ಮಕ್ಳಿಗೆ ಆಟ ಆಡೋದೆಲ್ಲ ಇದ್ದರೆ, ಈ ಥರದ್ದು ಏನಾದರೂ ಪ್ಲ್ಯಾನಿಂಗ್, ಬೋತ್ ಮಕ್ಕಳಿಗೆ ಎಂಜಾಯ್ ಮಾಡೋದು ಕೂಡ ಇರಬೇಕು, ಜೊತೆಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಅನ್ನೋದು ಇರಬೇಕು ಅನ್ನೋದಾದರೆ ಈ ಒಂದು ಜಾಗನ ಆರಾಮ್ಸಾಗೆ ಪಿಕ್ ಮಾಡ್ಬೋದು.
ಹೌದು. ಬರ್ತ್ಡೇ ಅಂತಲೇ ಅಲ್ಲ, ನಾವು ಬೇಬಿ ಶವರ್ಗೆ ಇಲ್ಲ ಲೇಡೀಸ್ ಕಿಟ್ಟಿ ಪಾರ್ಟಿಗೆ ಎಲ್ಲದಕ್ಕೂ ನಾವು ಪ್ಲೇಸ್ ಪ್ರೊವೈಡ್ ಮಾಡ್ತೀವಿ.
ಹಾಂ ಹಾಂ ಪ್ರೊವೈಡ್ ಮಾಡ್ತೀರಾ.
ಹೌದು.
ಜೊತೆಗೆ ಬ್ಯಾಕ್ಗ್ರೌಂಡ್ ಡಿಸೈನ್ಸ್ ಯಾವ ರೀತಿ ಬೇಕೋ ನೀವು ಯಾವ ರೀತಿ ಹೇಳ್ತೀರಾ ಕಸ್ಟಮೈಸ್,
ಅದನ್ನೆಲ್ಲ ನಾವು ಕಸ್ಟಮೈಸ್ ಮಾಡ್ತೀವಿ. ಅವ್ರು ಇದು ಕಸ್ಟಮರ್ದು ಚಾಯ್ಸ್.
ನಿಮ್ಮ ಒಂದು ಯಾವ ರೀತಿಯಾಗಿರುತ್ತೆ ಕಸ್ಟಮೈಸ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ನಿಮ್ಮ ಒಂದು ಪ್ಲಾನಿಂಗ್ ಏನಿರುತ್ತೆ ಅದನ್ನು ಕೊಟ್ಟರೆ ನೀವು ರೆಡಿ ಮಾಡಿಕೊಡ್ತೀರಾ.
ಸೊ ಅದು ಯಾವುದು. ಹೌದು, ಮಾಡಿಕೊಡ್ತೀವಿ.
ಬಟ್ ಫುಡ್ ಆಗ್ಬೋದು, ಸ್ನ್ಯಾಕ್ಸ್ ಅದೆಲ್ಲನೂ ಕೂಡ ಸಪ್ರೇಟ್ ಇರುತ್ತೆ. ಬಟ್ ಪ್ಲೇಸ್ಗೆ ನೀವು
ಸಪ್ರೇಟ್ ಇರುತ್ತೆ, ಸಪ್ರೇಟ್ ಚಾರ್ಜಸ್ಸು. ಅದರದ್ದೆಲ್ಲ ನಾನು ಡೀಟೇಲ್ಸ್ ಕೊಡ್ತೀನಿ ನಿಮಗೆ.
ನೀವೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೋಬೋದು. ಈ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲೂ ಸರೌಂಡಿಂಗಲ್ಲಿ ಇದೆ ಫಸ್ಟು, ಇವ್ರು ಮಾಡಿರೋದೇ ಫಸ್ಟ್ ಅನ್ಕೋತೀನಿ ಅಲ್ವಾ?
ಹೌದು, ನಮ್ಮದೇ ಫಸ್ಟು.
ಈ ಒಂದು ಸರೌಂಡಿಂಗ್ ಕಂಪ್ಲೀಟ್ ಫುಲ್ಲು ಈ ಒಂದು ಜಾಲಿ ಐಲ್ಯಾಂಡ್ ಇದೆ ಫಸ್ಟ್ ಮಾಡಿರೋ ಅಂಥದ್ದು. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ, ಟ್ರೈ ಮಾಡಿ. ಇಲ್ಲಿನ ಒಂದು ಪ್ಲೇಸಸ್ ಆಗ್ಬೋದು ಅಥವಾ ಮಕ್ಕಳಿಗೆ ಯಾವ ರೀತಿಯಾಗಿ ಎಂಜಾಯ್ ಆಗುತ್ತೆ, ಹೇಗೆಲ್ಲ ಒಂದು ಪ್ಲೇಸ್ ಇದೆ. ವೀಕೆಂಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ವೀಕ್ಡೇಸಲ್ಲಿ ಫ್ರೀ ಇಲ್ಲ ಅಂತಂದರೂ ಅಟ್ಲೀಸ್ಟ್ ವೀಕೆಂಡಲ್ಲಿ ಒಂದ್ಸರಿ ಟ್ರೈ ಮಾಡಿ. ಆಮೇಲೆ ನೀವೇ ಹೇಳ್ತೀರಾ ಎಲ್ಲರಿಗೂ ಕೂಡ ಆ ಒಂದು ಪ್ರಮೋಷನ್ ನೀವೇ ಮಾಡಿಬಿಡ್ತೀರಾ ಆಲ್ಮೋಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಈಗ ಏನೇನೆಲ್ಲ ಗೇಮ್ಸ್ ಇದೆ, ಹೇಗಿದೆ ನೋಡೋಣ. ಇದು ಒಂದು ಬರ್ಡೇ ಪಾರ್ಟಿಗೆಲ್ಲ ಮಾಡೋದಕ್ಕೆ ಪ್ಲೇಸಸ್. ಮಿನಿಮಮ್ ಒಂದು 20 to 30 members ಸೇರ್ಬೋದು, ಅಷ್ಟು ದೊಡ್ಡದಾಗೇ ಇದೆ ಜಾಗನೂ ಕೂಡ.
ಓಕೆ, ಹಾಗೆ ಒಂದು ವಿಸಿಟ್ ನೋಡೋಣ, ಎಲ್ಲ ಕಂಪ್ಲೀಟ್ ಯಾವ ರೀತಿಯಾಗಿ ಇದೆ, ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಎಂಟ್ರೆನ್ಸು. ಇಲ್ಲಿ ಒಂದು ಸ್ಪೇಸ್ ಏನಿದೆ ಅಲ್ಲಿ ನೀವು ಮಕ್ಕಳು ಬರ್ಡೇ ಮಾಡ್ಬೋದು, ಜೊತೆಗೆ ಅದೇ ಮಕ್ಕಳು ಆಟ ಆಡೋದಕ್ಕಾಗ್ಬೋದು, ಬರ್ಡೇ ಮಾಡೋದಕ್ಕಾಗ್ಬೋದು, ಇನ್ನು ಕಿಟಿ ಪಾರ್ಟಿ ಮಾಡೋದಕ್ಕೆ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರಿಕೊಂಡು ಮಂತ್ಲಿ ಒನ್ಸ್ ನಾವೆಲ್ಲ ಸೇರಿಕೊಂಡು ಒಂದು ಫುಡ್ ಎಂಜಾಯ್ಮೆಂಟ್ ಅನ್ನೋ ಥರ ಮಾಡಿಕೊಂಡು ಮಕ್ಕಳಿಗೆ ಆಟ ಆಡೋದಕ್ಕೂ ಅಂತಂದರು ಇದೊಂಥರ ಜಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಮತ್ತು ಇನ್ನೊಂದು ನಾನು ಹೇಳಲೇಬೇಕು ನಿಮ್ಮೆಲ್ಲರಿಗೂ, ಇದು ಯಾವುದೇ ರೀತಿಯಾದಂತಹ ಕೊಲಾಬ್ರೇಷನ್ ಅಲ್ಲ ಅಥವಾ ಪ್ರಮೋಷನ್ಸ್ ಅಲ್ಲ. ಇದು ನನ್ನ ಫ್ರೆಂಡು ಹೊಸ್ದಾಗಿ ಓಪನ್ ಮಾಡಿರೋದನ್ನು ಅವರು ನಮ್ಮನ್ನ ಇನ್ವೈಟ್ ಮಾಡಿದರು. ಲಾಸ್ಟ್ ವೀಕ್ ಹೋಗೋಕ್ಕಾಗಿಲ್ದಿರೋ ಕಾರಣಕ್ಕೆ ಈಗ ಬಂದಿದ್ದೀನಿ ನಾನು. ಅದನ್ನು ನನಗೇನು ಅನಿಸುತ್ತೆ, ನಮ್ಮ ಕಡೆಯಿಂದ ಒಬ್ಬರಿಗೆ ಒಂದು ಹೆಲ್ಪ್ ಅನ್ನೋ ಥರ ಯಾವ ರೀತಿಯಾಗಿ ಮಾಡೋದಕ್ಕಾಗತ್ತೆ ಅನ್ನೋದಕ್ಕೆ ನಾನು ಬಂದು ಶೇರ್ ಮಾಡ್ಕೊಳ್ತಾ ಇರೋದು. ಇದು ಪರ್ಸ್ನಲಿ ಒಪಿನಿಯನ್ ಏನಿರುತ್ತೆ, ಜೆನ್ಯೂನ್ ಒಪಿನಿಯನ್ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ಸ್ ಥರ ನಿಮಗೆ ಒಪಿನಿಯನ್ ಆಗಿರೋದಿಲ್ಲ. ಒಂದ್ಸರಿ ನೀವು ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಅವರ್ಗೆ ಚಾರ್ಜಸ್ ಇರುತ್ತೆ, 1 ಅವರ್ಗೆ 299 ರುಪೀಸ್ ಚಾರ್ಜಸ್ ಇರುತ್ತೆ. ನೀವು 2 ಅವರ್ಸು ಅಥವಾ 3 ಅವರ್ಸ್ ಈ ಥರ ತೊಗೊಳ್ತೀರಾ, ಅಥವಾ ನೀವೇನಾದರೂ ಬರ್ಡೇ ಪಾರ್ಟಿ ಮಾಡ್ತೀರಾ, ಏನಾದರೂ ಸೆಲೆಬ್ರೇಟ್ ಮಾಡ್ಕೊಳ್ತೀರಾ ಇಲ್ಲಿ, ಅಥವಾ ಫ್ಯಾಮಿಲಿ ಟೈಮ್ಸ್ನ ಸ್ಪೆಂಡ್ ಮಾಡೋದಕ್ಕೆ ಟೈಮಿಂಗ್ಸ್ ಇಷ್ಟು ಅವರ್ ನಿಮಗೆ ಅಂತ ತೊಗೊಳ್ತೀರಾ ಅಂದರೆ ಅದಕ್ಕೆ ಸಪ್ರೇಟ್ ಪ್ಯಾಕೇಜಸ್ ಥರ ಇದೆ. ನೀವು ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೆಲ್ಲ ಕಂಪ್ಲೀಟ್ ಅದ್ರ ಬಗ್ಗೆ ಹೇಳ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಎನಿ ಎನ್ಕ್ವೈರಿ ಏನೇ ಇದ್ದರೂ ಕೂಡ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನೀವು ಕೇಳಬಹುದು. ನನಗೆ ಈ ಥರ ರೋಪ್ದೆಲ್ಲ ಏನಿದೆ ಇದೆಲ್ಲ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಇವಾಗ ಮಂತ್ರಿ ಮಾಲ್ ಅಥವಾ ಬೇರೆ ಯಾವುದೋ ಮಾಲ್ಸ್ ಎಲ್ಲ ಕೂಡ, ಗರುಡ ಮಾಲ್ಗೆಲ್ಲ ನಾವೆಲ್ಲ ಹೋದ್ವಿ ಮಕ್ಳು ಕರ್ಕೊಂಡು ಅಂದರೆ ಅಲ್ಲಿ ಒಂದೊಂದು ಗೇಮ್ಗೂ ಇಷ್ಟಿಷ್ಟು ಚಾರ್ಜಸ್ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಅದನ್ನು ಒಂದು ಕಾರ್ಡ್ ಟೈಪ್ ಕೊಡ್ತಾರೆ ಅವ್ರಿಗೆ. ನಾವು ಒಂದು ಗೇಮ್ ಆಡಬೇಕಂದ್ರೆ ಆ ಕಾರ್ಡಲ್ಲಿ ಅಮೌಂಟ್ ಎಷ್ಟು ಇದಾಗಿರುತ್ತೋ ಅಷ್ಟು ಲೆಸ್ ಆಗಿ ಆಗಿ ಆಡೋದಕ್ಕೆ ಕೊಡ್ತಾರೆ. ಬಟ್ ಇಲ್ಲಿ ಆ ಥರ ಅಲ್ಲ. ಇಲ್ಲಿ ಹೋಲ್ ಪ್ಯಾಕೇಜ್ ನೀವು ಏನು ಗೇಮ್ಸ್ ಎಲ್ಲ ನೋಡ್ತಾ ಇದ್ದೀರಾ, ಸ್ಪೈಡರ್ ವೆಬ್ ಆಗ್ಬೋದು ಅಥವಾ ಬಾಲ್ಸ್ ಪೂಲ್ ಆಗ್ಬೋದು, ಸ್ಲೈಡರ್ಸ್ ಆಗ್ಬೋದು, ಸುಮಾರು ರೋಪಿಂಗು ಎಲ್ಲ ಥರದ್ದು ಗೇಮ್ಸ್ಗಳಿದೆ. ನೀವು ಎಷ್ಟು ಬೇಕಾದರೂ ಮಕ್ಕಳಿಲ್ಲಿ ಆಟಾಡ್ಬೋದು. ಒನ್ ಅವರ್ಗೆ ಚಾರ್ಜಸ್ ಇರುತ್ತೆ ಇಲ್ಲಿ. ಒಂದೊಂದು ಗೇಮಿಗೆ ಇಷ್ಟು ಚಾರ್ಜಸ್ ಅಂತಲ್ಲ, ಕಂಪ್ಲೀಟ್ ಇಲ್ಲಿರೋ ಎಲ್ಲ ಥರ ಗೇಮ್ಸ್ನ ನೀವು ಒನ್ ಅವರಲ್ಲಿ ಮಕ್ಕಳು ಎಷ್ಟು ಬೇಕಾದರೂ ಆಟ ಆಡ್ಬೋದು. 299 rupees ಅಂದರೆ 300 rupees per hour charges ಬೀಳುತ್ತೆ ಇಲ್ಲಿ. ಜೊತೆಗೆ ನಾನು ಹೇಳ್ದಂಗೆ ನೀವು ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡೋದಿದ್ರು ಕೂಡ ಮಕ್ಳಿಗಂತೂ ಮಸ್ತ್ ಮಜಾ ಅಂತ ಅನ್ನಿಸ್ತು ನನಗೆ. ಅದೇ ಅಂದ್ಕೊಳ್ತಾ ಇದ್ದೆ, ಏನಾದರೂ ನಮ್ಮ ಚಿಂಟು ಬರ್ಡೇ ಪ್ಲ್ಯಾನಿಂಗ್ ಏನಾದರೂ ಮಾಡಿದ್ರೆ ಇಂಥ ಪ್ಲೇಸಲ್ಲೇ ಮಾಡಬೇಕು ಅಂತ. ಬಟ್ ನಮಗೇನಂದರೆ ಅದೇ ನಾವಿರೋ ಪ್ಲೇಸ್ಗೂ ಇಲ್ಲಿಗೂ ಬಹಳ ದೂರ, ಸುಮಾರು 1.25 ಅವರ್ ಅಷ್ಟು ಜರ್ನಿ ಮಾಡಬೇಕು. ಹಾಗಾಗಿ ಸ್ವಲ್ಪ ನನಗೆ ದೂರ ಅಂತ ಅನ್ನಿಸ್ತು. ಬಿಟ್ಟರೆ ಅದೇನಾದರೂ ಹತ್ತಿರ ಇದ್ದಿದ್ದರೆ ಖಂಡಿತ ನಾನು ಚಿಂಟು ಬರ್ಡೇನ 10th year ಒಂದು ಬರ್ಡೇ ಏನಿತ್ತು 10 ವರ್ಷದ್ದು, ಈ ಒಂದು ಪ್ಲೇಸಲ್ಲೇ ನಾನು ಮಾಡ್ತಾಯಿದ್ದೆ ಅವನಿಗೆ. ನೋಡೋಣ ಯಾವಾಗಲಾದರೂ ಇನ್ನೊಂದು ಸರಿ ಈ ಕಡೆ ನಮ್ಮ ಅಣ್ಣನ ಮಕ್ಕಳನ್ನು ಕರ್ಕೊಂಬಂದು ಎಲ್ಲನೂ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಹೋಗುವಂಥದ್ದು ಬೆಸ್ಟ್ ಅಂತ ಅನ್ನಿಸ್ತಿತ್ತು. ಯಾವಾಗ ಟೈಮ್ ಆಗುತ್ತೆ ಆವಾಗ ಬರೋಣ. ಹಾಗೆ ನೀವು ಯಾರಾದರೂ ಈ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿದರೆ ಅಥವಾ ಯಾರಾದರೂ ಹೋಗೋ ಪ್ಲ್ಯಾನಿಂಗ್ ಇದ್ದರೆ, ಹೋಗಿ ಬಂದಿದ್ದರೆ ಅವರು ಕೂಡ ನೀವು ಕಮೆಂಟ್ ಮಾಡ್ಬೋದು. ಯಾವ ರೀತಿಯಾಗಿತ್ತು ನಿಮ್ಮ ಮಕ್ಕಳಿಗೆ ಫೀಲ್ ಆಗ್ಬೋದು ಅಥವಾ ಎಂಜಾಯ್ಮೆಂಟ್ ಆಗ್ಬೋದು, ಹೇಗಿತ್ತು ಅಂತ ಹೇಳಿ ನನಗೆ ಒಂದು ಕಮೆಂಟ್ಸಲ್ಲಿ ತಿಳಿಸ್ಬೋದು. ನಿಮ್ಮ ಒಂದು ಕಮೆಂಟ್ಸ್ ಬೇರೆಯವರು ಕೂಡ ನೋಡಿದಾಗ ಅವ್ರಿಗೂ ಕೂಡ ಒಂದು ಫೀಲ್ ಓಕೆ ಅಥವಾ ಬೆಟರ್ ಅನ್ನೋ ಥರ ಅವ್ರಿಗೂ ಒಂದು ಫೀಲ್ ಆಗಬಹುದು ಅಂತ ನನ್ನ ಒಂದು ಅನಿಸಿಕೆ. ಹಾಗೆ ಇಲ್ಲಂತೂ ಸುಮಾರು ಆಟಾಡೋದೆ, ಜಂಪಿಂಗ್ ಇರ್ಬೋದು ಅಥವಾ ಮೇಲೆ ಹತ್ತೋ ಥರದ್ದು, ಆಮೇಲೆ ಪೊಲೀಸ್ ಸ್ಟೇಷನ್ಸ್ ಕಾನ್ಸೆಪ್ಟ್ ಆಗ್ಬೋದು ಅಥವಾ ಜೊತೆಗೆ ಸೂಪರ್ ಮಾರ್ಕೆಟ್ ಕಾನ್ಸೆಪ್ಟ್ ಆಗ್ಬೋದು, ಆಮೇಲೆ ಮಕ್ಕಳಿಗೆ ಮೈಂಡ್ ಗೇಮ್ಸ್ ಆಗ್ಬೋದು. ಎಲ್ಲೂ ಕೂಡ ಇವರು ಸ್ಪೇಸನ್ನು ವೇಸ್ಟ್ ಮಾಡಿಲ್ಲ. ಜೊತೆಗೆ ಸೇಫ್ಟಿ ಪರ್ಪಸ್ ಮಾತ್ರ ಸೂಪರಾಗಿದೆ. ಸೇಫ್ಟಿನೂ ಅಷ್ಟೇ ಮಕ್ಕಳಿಗೆ ಎಲ್ಲ ಥರದ್ದು ಸೇಫ್ಟಿನೂ ಕೂಡ ಮಾಡಿದ್ದಾರೆ. ಎಲ್ಲ ಕಡೆ ನೆಟ್ಟೆಡ್ ಇದು ಮಾಡಿದ್ದಾರೆ. ಮಕ್ಕಳು ಎಲ್ಲೂ ಕೂಡ ಕೆಳಗಡೆ ಬಿದ್ದರೂ ಏನೂ ಏಟಾಗದೇ ಇರೋ ಥರ. ಆ ಫ್ಲೋರಿಂಗು ಅಷ್ಟೇ ಫುಲ್ ಸ್ಪಾಂಜಿ ಸ್ಪಾಂಜಿ ಆಗಿದೆ. ಹಾಗಾಗಿ ಅವ್ರು ಹೇಳಿದ್ದು ಸಾಕ್ಸ್ ಹಾಕೋಬೇಕು ಅಂತ. ಯಾಕಂದರೆ ಫುಲ್ಲು ಒಂಥರ ಮಕ್ಕಳಿಗೆ ಸೇಫ್ಟಿ ಪರ್ಪಸ್ ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಯಾರಾದರೂ ಕರ್ಕೊಂಬರ್ತೀರ ಅಂದರೆ ಖಂಡಿತ ಒಬ್ಬರ ಅವ್ರ ಜೊತೆ ಇರಲೇಬೇಕಾಗತ್ತೆ. ಒಬ್ರನ್ನ ಮಾತ್ರ ಅವ್ರು ಅಲೌಡ್ ಮಾಡೋದಂತೆ, ಒಬ್ಬರಂತೂ ಇರಲೇಬೇಕಾಗತ್ತೆ. ಇನ್ನು 9 to 12 ಇಯರ್ಸ್ವರೆಗೂ ನಾವು ಮಕ್ಕಳನ್ನ ಆರಾಮ್ಸೆ ಬಿಟ್ಟು ಹೋಗಬಹುದು. ಯಾಕಂದರೆ ಅಲ್ಲಿ ಆಲ್ರೆಡಿ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದಕ್ಕೂ 1-2 ಮೆಂಬರ್ಸ್ ಇರ್ತಾರೆ.
ಮತ್ತು ವಾಶ್ರೂಮ್ ಎಲ್ಲ ಇದೆಯಾ ಸುಷ್ಮಾ ಇಲ್ಲೆಲ್ಲ ಮಕ್ಕಳಿಗೆ ಅಂತ? ಖಂಡಿತ ಇದೆ, ವಾಶ್ರೂಮ್ಸ್ ಎಲ್ಲ ಇದೆ. ಏನೂ ಇಂಥದ್ದಿಲ್ಲ ಅನ್ನೋ ಥರ ಇಲ್ಲ, ಎಲ್ಲನೂ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಜೊತೆಗೆ ತುಂಬಾ ಗೇಮ್ಸ್ ಇದೆ ಅಲ್ಲಿ. ನಾನು ಹೇಳಿದ್ನಲ್ಲ, ಎಲ್ಲೂ ಸ್ಪೇಸಸ್ನ ಅವರು ಸ್ವಲ್ಪನೂ ವೇಸ್ಟ್ ಅನ್ನೋ ಥರ ಮಾಡಿಲ್ಲ, ಅಥವಾ ಅಯ್ಯೋ ಈ ಗೇಮ ಅನ್ನೋ ಬೋರಿಂಗ್ ಅನ್ನೋ ಥರನೂ ಕೂಡ ಮಾಡಿಲ್ಲ. ಎಲ್ಲ ಯೂನೀಕಾಗಿ ಥಿಂಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಒಂಥರ ಹೇಳ್ತಾರಲ್ಲ, ಮಕ್ಕಳನ್ನ ಕರ್ಕೊಂಬಂದಿದ್ದಕ್ಕೂ ಅದಕ್ಕೂ ನನ್ನ ಚೈತು ಚಿಂಟು ಅಂತೂ ಎಷ್ಟು ಎಂಜಾಯ್ ಮಾಡಿದರು ಅಂದರೆ ಹೇಳಂಗಿಲ್ಲ. ಚಿಂಟು ಅಂತೂ ಮನೆಗೆ ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಇದ್ದ. ಅಷ್ಟೊಂದು ಇಷ್ಟಪಟ್ಬಿಟ್ಟ ಮಾತ್ರ. ಎಷ್ಟು ಸ್ವೆಟ್ ಆದ ಅಂದರೆ, ಜೊತೆಗೆ ಒಂಥರ ಮಕ್ಕಳಿಗೆ ಮನೇಲೇ ಇವಾಗ ಕೂತು ಕೂತು ಬಿಟ್ಟರೆ ಹೊರಗಡೆ ಸೈಕ್ಲಿಂಗ್ ಹೋಗುವಂಥದ್ದು ಇರುತ್ತೆ, ಬಿಟ್ಟರೆ ಬ್ಯಾಟು ಬಾಲ್ ಬರೀ ಇದೇ ಇರುತ್ತೆ. ಇದಂತೂ ಫುಲ್ ಫಿಸಿಕಲ್ ಆ್ಯಕ್ಟಿವಿಟಿ ಥರ ಇರುತ್ತೆ. ಇಡೀ ಬಾಡಿ ಅವ್ರಿಗೆ ಎಕ್ಸಸೈಸ್ ಮಾಡ್ದಂಗೆ, ವರ್ಕೌಟ್ ಆದಂಗೆ. ಫುಲ್ ಚೈತು ಚಿಂಟು ಇಬ್ಬರು ಫುಲ್ ಸ್ವೆಟ್ ಆಗಿದ್ರು ಮಾತ್ರ. ಅಷ್ಟು ಅವರು ಚೆನ್ನಾಗಿ ಆಟ ಆಡಿದ್ರು, ಕುಣಿದ್ರು, ಎಲ್ಲೂ ಅವ್ರಿಗೆ ಬೋರ್ ಅಂತ ಆಗಲಿಲ್ಲ. ಮತ್ತು ಅದೇ ಹೇಳಿದ್ವಲ್ಲ, ಒಂಥರ ಒಬ್ರಿಗಿಂತ ಇಲ್ಲಿ ಒಂದು ಎರಡು ಮಕ್ಕಳು ಅಥವಾ ಒಂದೆರಡು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಆ ಥರ ಕರ್ಕೊಂಬಂದರೆ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ, ಟೈಮ್ ಸ್ಪೆಂಡ್ ಮಾಡ್ಬೋದು. ಪಝಲ್ಸು ಕೂಡ ಎಲ್ಲ ಇದೆ. ನಾನು ಆಲ್ರೆಡಿ ಹೇಳ್ದಂಗೆ ತುಂಬ ಗೇಮ್ಸ್ ಇದೆ ಇಲ್ಲಿ.
ನಮ್ಮ ಚಿಂಟು ಆಗಲಿ ಚೈತು ಆಗಲಿ ನನ್ನ ಕೈಗೆ ಸಿಗ್ತಾ ಇಲ್ಲ, ನನ್ನ ಜೊತೆ ಮಾತಾಡೋಕ್ಕೂ ಸಿಗ್ತಾ ಇಲ್ಲ. ಅಷ್ಟು ಎಂಜಾಯ್ ಮಾಡ್ತಿದ್ದಾರೆ. ನಿಜವಾಗ್ಲೂ 1 ಅವರ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಏ ಸುಮ್ಮನಿರೋ, ಮಧ್ಯದಲ್ಲಿ ನನ್ನ ಮಗಂದ ಡಿಸ್ಟರ್ಬ್ ಬೇರೆ. ತುಂಬ ಚೆನ್ನಾಗಿ ಮಕ್ಕಳೆಲ್ಲರೂ ಕೂಡ ಜಾಲಿ ಮಾಡ್ಬೋದು. ಸೂಪರ್ ಆಗಿದೆ ದೀಪಿಕಾ ಅವರೇ, ಚೆನ್ನಾಗಿ ಮಾಡಿ. ಒಂದು ಸ್ವಲ್ಪ
ಎಲ್ಲರೂ ಬಂದು ಎಂಜಾಯ್ ಮಾಡಬೇಕು,
ಸಪೋರ್ಟ್ ಮಾಡ್ಬೇಕು. ಹಾಗೆ ಇವ್ರಿಗೆ ಫಸ್ಟ್ ಪಾಪ ಅವರು ಒಂದು ಹೊಸದಾಗಿ ಏನೋ
ಯೂನಿಕ್ ಆಗಿದೆ. ಸೊ ಎಲ್ಲರೂ ಬಂದು ನೋಡಬೇಕು ಅಂತ ನಮಗೆ ಆಸೆ.
ಎಲ್ಲರೂ ಬನ್ನಿ, ಮಕ್ಳು ಕರ್ಕೊಂಬನ್ನಿ, ಎಂಜಾಯ್ ಮಾಡಿ. ಮಕ್ಳಿಗೂ ಒಂದು ಹೊಸ ಇಂಡೋರ್ ಗೇಮ್ ಸೂಪರಾಗಿ ಮಾಡಿದ್ದಾರೆ, ಮಾಡ್ಕೊಡ್ತಾರೆ. ಒಂದು ಹೊಸ ಕೆಲಸ ಹೊಸದಾಗಿ ಶುರು ಮಾಡಿರೋದಕ್ಕೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಜೊತೆಗೆ ನಿಮ್ಮಿಂದ ಹಾಗೆ ಈ ಒಂದು ವಿಡಿಯೋಸ್ ಆಗ್ಬೋದು ಅಥವಾ ಈ ಒಂದು ಪ್ಲೇಸ್ ಆಗ್ಬೋದು, ನೀವು ಕೂಡ ಸಾಕಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರು ಸುತ್ತಮುತ್ತ ಇಲ್ಲೆಲ್ಲ ಇರ್ತಾರೆ. Place KR Puram,
KR Puram TC Palya ಬರುತ್ತೆ.
KR Puram TC Palya. ಇಲ್ಲಿ ಸುತ್ತಮುತ್ತ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಷನ್ಸ್ ಯಾರೇ ಇದ್ದರೂ ಕೂಡ ನೀವೆಲ್ಲರಿಗೂ ಕೂಡ ಈ ಒಂದು ಪ್ಲೇಸ್ನ ರೆಕಮೆಂಡ್ ಮಾಡ್ಬೋದು. ಆರಾಮ್ಸಾಗಿ ಈ ಒಂದು ಏನಂತ ಹೇಳ್ತಾರೆ, ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಸೂಪರ್ ಆಗಿದೆ ಅಂತ ಹೇಳಿ ನನ್ನ ಕಡೆಯಿಂದ ಒಂದು ರೆಕಮೆಂಡ್ ಮಾಡ್ಬೋದು. ಹಾಗೆ ನೀವು ಒಂದಷ್ಟು ಜನಕ್ಕೆ ಇನ್ಫಾರ್ಮೇಷನ್ಸ್ ಕೊಡಿ, ಒಂದಷ್ಟು ಜನ ಬರಲಿ, ನೋಡಲಿ, ಅವರು ಕೂಡ ಎಂಜಾಯ್ ಮಾಡಲಿ. ಖಂಡಿತ ನಿಮ್ಮ ಒಂದು ಫೀಡ್ಬ್ಯಾಕ್ನ ಅವ್ರಿಗೆ ತಿಳಿಸ್ಕೊಡಿ ಯಾವ ರೀತಿಯಾಗಿದೆ, ಅಥವಾ ಇನ್ನೂ ಏನೆಲ್ಲ ಗ್ರೋ ಅಪ್ ಮಾಡ್ಬೋದು, ಮಕ್ಕಳಿಗೆ ಇನ್ನೇನಾದರೂ ನೆಸೆಸರಿ ಇದ್ದರೆ ಅದನ್ನು ಕೂಡ ನೀವು ಅವ್ರಿಗೆ ಫೀಡ್ಬ್ಯಾಕ್ ಆಗಿ ಕೊಡ್ಬೋದು. ಓಕೆನಾ?
ಡೆಫಿನೆಟ್ಲಿ ನಾವು ಏನು ಸಜೆಷನ್ಸ್ ಇದ್ರೂ ನಾವು ತೊಗೊತೀವಿ. ಆ್ಯಂಡ್ ಏನಾದರೂ ಚೇಂಜಸ್ ಬೇಕು ಅಂದ್ರೂ ಮಾಡ್ತೀವಿ.
ಮಾಡಿ ಅವರು ಮಾಡಿ ಕೊಡ್ತಾರೆ. ಒಂದ್ಸರಿ ವಿಸಿಟ್ ಮಾಡಿ, ಎಲ್ಲರೂ ಕೂಡ ವಿಸಿಟ್ ಮಾಡಿ.
ಯಾವುದೇ ಒಂದು ಹೊಸ ಕೆಲಸ ಶುರು ಮಾಡ್ತೀವಿ ಅಂದ್ರಕ್ಕೆ ಪ್ರೋತ್ಸಾಹ ಜೊತೆಗೆ ರೆಕಗ್ನೈಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಇದೆಲ್ಲ ಮಾಡಬೇಕು ಅಂದರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಅಂತೂ ಇರೋದೇ ಇಲ್ಲ, ತುಂಬಾ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಜೊತೆಗೆ ಇದೊಂಥರ ಲೇಡೀಸ್ ಮೆಂಬರ್ಸೇ ಸೇರಿಕೊಂಡು ಒಂಥರ ಅವ್ರಿಗೆ ಅಂತಲೇ ಮಾಡಿಕೊಟ್ಟಿರೋಂಥದ್ದು ಜಾಬ್ ಅನ್ನೋ ಥರನೂ ಹೇಳ್ಬೋದು. ಚೆನ್ನಾಗಿದೆ ಫ್ರೆಂಡ್ಸು. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಏನೇ ಒಂದು ಮಾಡ್ತೀವಿ ಅಂದರೆ ಒಂದು ಜನಗಳಿಗೆ ಅದು ರೀಚ್ ಆಗಬೇಕು, ಗೊತ್ತಾಗಬೇಕು. ಆನಂತರ ಅವರ ಒಂದು ಸಪೋರ್ಟ್ ಅಥವಾ ಅವ್ರ ಫೀಡ್ಬ್ಯಾಕ್ ಪ್ರತಿಯೊಂದೂ ಬೇಕಾಗುತ್ತೆ. ಇದೆಲ್ಲ ನಾವು ತೊಗೊಂಡು ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೊಳ್ಳೋದಕ್ಕೆ, ಅಥವಾ ಇನ್ನೇನಾದರೂ ಬೆಟರಾಗಿ ಮಾಡೋದಕ್ಕೆ, ಅಥವಾ ನಾವೇನೋ ಒಂದು ಮಾಡ್ತಾಯಿದ್ದೀವಿ ಅನ್ನೋದಕ್ಕೆ ನೀವೆಲ್ಲ ಅದನ್ನು ಇಷ್ಟಪಡೋದಕ್ಕೆ ಒಂಥರ ಹೇಗಿರುತ್ತೆ ಅಂತಂದರೆ ಒಂದು ಇಮ್ಯಾಜಿನೇಷನ್ ಏನೇ ಒಂದಾದರೂ ಅದೇ ಅಲ್ವಾ. ಪ್ರತಿಯೊಬ್ಬರು ಒಂದು ಸಣ್ಣದಿಂದ ದೊಡ್ಡದು ಕೆಲಸ ಅಥವಾ ಏನೇ ಒಂದು ಮಾಡ್ತೀವಿ ಅಂದರೂ ಅದಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಅಥವಾ ನಿಮ್ಮೆಲ್ಲರ ಒಂದು ಪ್ರೀತಿ ಆರೈಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ಒಂದು ನಾನು ಪ್ಲೇ ಹೋಮ್ನ ಅಥವಾ ಪ್ಲೇ ಏರಿಯಾ ಅಂತಲೂ ಕೂಡ ಹೇಳ್ಬೋದು. ನನ್ನ ಫ್ರೆಂಡ್ ಅವ್ರು ಏನು ಮಾಡಿದ್ದಾರೆ, ಅವರಿಗೆ ನನ್ನ ಕೈಲಿ ಆದಂತಹ ಒಂದು ಪುಟ್ಟ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಇಲ್ಲೆಲ್ಲಾದರೂ ಹತ್ತಿರದಲ್ಲಿರೋರಿಗೆ ಈ ಥರದ್ದು ಏನಾದರೂ ಒಂದು ಇದೆ ಅಂತ ಗೊತ್ತಾದರೆ, ಅಥವಾ ನೀವು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಒಂದು ಇಂಡೋರಲ್ಲಿ ಅವ್ರು ಆಟ ಆಡೋದಕ್ಕೆ ಸೇಫ್ಟಿ ಪರ್ಪಸ್ ಪ್ರತಿಯೊಂದನ್ನು ನೀವು ನೋಡೋದಾದರೆ ಇದನ್ನು ನೀವು ಆಯ್ಕೆ ಮಾಡ್ಬೋದು ಅಂತ ನಿಮಗೂ ಕೂಡ ಒಂದು ತಿಳಿಸ್ದಂಗೆ ಆಗತ್ತೆ. ಅಥವಾ ಈ ಥರ ಒಂದು ಪ್ಲೇಸ್ ಇದೆ ಅಂತ ಹೇಳಿ ನೀವು ಒಂದಷ್ಟು ಜನಕ್ಕೆ ತಿಳಿಸಿರೋ ರೀತಿಯಾಗಿ ನಿಮ್ಮಿಂದನೂ ಇವ್ರಿಗೂ ಹೆಲ್ಪ್ ಆಗುವಂಥದ್ದು ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಫಸ್ಟ್ ಟೈಮ್ ಈ ಥರದ್ದು ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋಂಥದ್ದು. ಈ ಒಂದು ಪ್ಲೇಸ್ ಏನು ನೋಡ್ತಾ ಇದ್ದೀರಾ, ಇದು ನೀವು ಬರ್ಡೇ ಪಾರ್ಟಿಗೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ದೊಡ್ಡದಾಗೇ ಇದೆ. ನಾವು ಎಷ್ಟು ಜನ ನಿಂತಿದ್ವಿ ನೋಡಿ ಫೋಟೋ ಸೆಕ್ಷನ್ಗೆ ಅಂಥೇಳಿ. ತುಂಬ ಚೆನ್ನಾಗಿ ಸ್ಪೇಸಸ್ಸು ಕೂಡ ಇದೆ. ಹಾಗೆ ಇದೇನಾದರೂ ನಿಮಗೆ ಇಷ್ಟ ಆದಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೋಗಿ ನೀವು ಕೂಡ ಎಂಜಾಯ್ ಮಾಡ್ಬೋದು. ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.